ಹಾಯ್ ಡಿಯರ್ಸ್, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೋಸ್ಕರ ಹೆಲ್ತಿ ರೆಸಿಪಿನ ಮಾಡಿದ್ದೀನಿ. ಅದು ಪನ್ನೀರ್ ಗ್ರೇವಿ ಮತ್ತು ಚಪಾತಿ. ಪನ್ನೀರ್ ಗ್ರೇವಿ ಮಾಡಲಿಕ್ಕೆ ಮೊಸರು, ಟರ್ಮರಿಕ್ಕು, ಚಿಲ್ಲಿ ಪೌಡರು, ಸಾಲ್ಟ್ ಹಾಕಿಬಿಟ್ಟು ಅದನ್ನ ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಲಿಕ್ಕೆ ಎತ್ತಿಟ್ಕೊಳ್ಳೋಣ. ಒಂದು ಕಡಾಯಿ ತೊಗೊಂಬಿಟ್ಟು ಅದಕ್ಕೆ 2 ಟೊಮೆಟೊ, 2 ಈರುಳ್ಳಿ, 1 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಲವಂಗ, ಚಕ್ಕೆ, ಮೆಣಸು, ಚಕ್ರ ಮೊಗ್ಗು, ಜಾಪತ್ರೆ, ಕಲ್ಲುವು, ಪಲಾವ್ ಎಲೆ ಎಲ್ಲವನ್ನು ಸೇರಿಸ್ಬಿಟ್ಟು ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ಅದನ್ನ ಸ್ಮೂತಾಗಿ ನಾವು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದರೆ ಸಾಕು. ಅದು ಸ್ಮೂತ್ ಆದರೆ ಅದಾದಮೇಲೆ ನಾವು ಅದು ಕೂಲ್ ಆದ ನಂತರ ನಾವು ಒಂದು ಮಿಕ್ಸಿ ಜಾರಿಗೆ ಕ್ಯಾಶು ನೆನೆಸಿರುವಂಥದ್ದು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಅದೇ ಕಡಾಯಿಗೆ ನಾವು ಆಯಿಲನ್ನು ಸೇರಿಸ್ಬಿಟ್ಟು ಆಯಿಲು ಕಾದ ನಂತರ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಬಾಡಿಸ್ಕೊಂಡು ಅದಾದ ನಂತರ ಖಾರದ ಪುಡಿ, ಗರಂ ಮಸಾಲ, ಹಾಗೆ ಸ್ವಲ್ಪ ಟರ್ಮರಿಕನ್ನು ಹಾಕಿಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು 2 ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಅದು ಆಯಿತು. ಆನಂತರ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋ ಪನ್ನೀರನ್ನು ಸೇರಿಸ್ಬಿಟ್ಟು 2 ಮಿನಿಟ್ಸ್ ನಾವು ಬೇಯಿಸ್ಕೊಂಡ್ರೆ ಲಾಸ್ಟಿಗೆ ಕಸೂರಿ ಮೇಥಿಯನ್ನು ಮೇಲ್ಗಡೆಯಿಂದ ಕೈಯಿಂದ ಉಜ್ಜಿ ಹಾಕಿದರೆ ಪನ್ನೀರ್ ಗ್ರೇವಿ ರೆಡಿಯಾಗುತ್ತೆ. ನಾನು ಪಕ್ಕದಲ್ಲೇ ಆಲ್ರೆಡಿ ಚಪಾತಿನ ಮಾಡ್ಕೊಂಡು ಚಪಾತಿಗೆ ಮೇಲ್ಗಡೆ ಎಳ್ಳನ್ನು ಸೇರಿಸಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಈಗ ಮಕ್ಕಳಿಗೆ ನಾನು ಬ್ರೇಕ್ಫಾಸ್ಟ್ ತಿನ್ನಲಿಕ್ಕೆ ಕೊಟ್ಟಿದ್ದೀನಿ. ಇಬ್ಬರು ಮಕ್ಕಳು ಕೂಡ ಬ್ರೇಕ್ಫಾಸ್ಟನ್ನು ತಿಂತಾ ಇದ್ದಾರೆ. ಆದರೆ ಚಿಕ್ಕ ಮಗು ಮಾತ್ರ ಅವನು ಯಾವಾಗಲೂ ಕೂಡ ಹಣ್ಣುಗಳನ್ನು ತಿಂತಾನೇ ಇರ್ತಾನೆ. ಅವ್ನು ಕೊಟ್ಬಿಟ್ರೆ ಅವನೇ ಮುಗೀತು, ಡ್ಯಾನ್ಸ್ ಮಾಡ್ತಾನೆ ಇರ್ತಾನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.